ಒಂದು ಕೆಪ ಒಂದು ಡೈರೆಕ್ಟ್ ಇಷ್ಟವರೆಗೆ ಮಾತಾಡೋದು ಇಬ್ಬರು ನಿಲ್ಬೋದು, ಒಂದು shivarajkumar, ಒಂದು Ravichandran. ನನ್ನ ಅನಿಸಿಕೆ. shivarajkumar ಪಾಪ ಅವರು ಯಾರು ಕೆಟ್ಟದ್ದು ಬಯಸಲ್ಲ, ಗೆದ್ದು ಹೋಗಲ್ಲ. ಅವ್ರಂತ ಎಲ್ಲರಿಗೂ ಇಲ್ಲ ಮಂಗಮ್ಮ ಅಂತಾರೆ. ಮಾ ಕಲಾವಿದ ಸಂಘ ಮಾಡ್ಬೇಕು ಸರ್, ಇಲ್ಲ ಕಲಾವಿದ ಸಂಘ ಮಾಡ್ಬೇಕು, ಇಲ್ಲ ವಾಣಿಜ್ಯ ಮಂಡಳಿ ಅದು ಕೇಳಬೇಕು, ಯಾರು ಹೋಗಿ ಕೇಳಬೇಕು.
ಹ್ಮ್ ಹ್ಮ್
Not only Yash, Darshan, Sudeep, Vijay, ನಮ್ಮ ಉಪೇಂದ್ರ, Ravichandran ಎಲ್ಲರದು ಸರ್. ಈ ಥರ ಸಿನಿಮಾಗಳು ವರ್ಷಕ್ಕೆ ಒಂದು ಎರಡು ವರ್ಷಕ್ಕೊಂದು ಬರ್ತದೆ, ನೋ ಡೌಟ್.
ಹ್ಮ್
ಸ್ಟಾರ್ ಮೇಲೆ ಡಿಪೆಂಡ್ ಆಗಬೇಕು. ಒಂದು ಭಾಷೆ ಬರಲಿ, ಎಲ್ಲ ಎಷ್ಟು ಬೇಕಾದ್ರೆ ಹಾಕೊಳ್ಳಿ. ನೀವು ಆರು ಭಾಷೆನ ಹಿಂಗೆ ಸೇರ್ಕೊಂಬಿಟ್ಟು ಎಲ್ಲಿಂದ ಸೇರ್ಕೊಳ್ತೈತೆ? ಇನ್ನೂರು ರೂಪಾಯಿ ಟಿಕೆಟ್ ಮಾಡಿದ್ರೆ ಯಾರು ಒಳ್ಳೇದಾಗುತ್ತೆ? ನೀವು ನೂರು ಕೋಟಿ ತಗೊಂಡು ಇಪ್ಪತ್ತು ಕೋಟಿ ಕಮ್ಮಿ ತಗೋ, ಡೈರೆಕ್ಟ್ ಐವತ್ತು ಕೋಟಿ ಇಪ್ಪತ್ತು ಕೋಟಿ ಕಮ್ಮಿ ತಗೋ, ತಗೊಂಡು ನಿಮ್ಮ ಮನೆಯಲ್ಲೆಲ್ಲ ಜೋಡಿಸ್ಕೊಂಬಿಟ್ಟು ನೀನು ನೀನು ಪ್ರೇಕ್ಷಕ ಬಂದು ದುಡ್ಡು ಕೊಡಬೇಕು, ನಿಂದು ಕಮ್ಮಿ ತಗೊಳಕಲ್ಲ. ಸು ಫ್ರಮ್ ಸೋ ಐವತ್ತು ಕೋಟಿ ಆಗಲ್ಲ, ನನ್ನ ಲೆಕ್ಕ ಎಪ್ಪತ್ತು ಕೋಟಿ ಎಪ್ಪತ್ತೈದು ಕೋಟಿ ಕಲೆಕ್ಟ್ ಅಂತೆ
ಇದು ಯಾವಾಗಲೂ ಚರ್ಚೆ ಆಗ್ತಾ ಇದೆ, ಬಟ್ ಈಗಲೂ ಚರ್ಚೆ ಆಗ್ತಾ ಇದೆ. ಏನೇ ಸಮಸ್ಯೆ ಆದಾಗಲೂ ಚಿತ್ರರಂಗಕ್ಕೆ ಒಂದು ನಾಯಕತ್ವ ಬೇಕೇ ಬೇಕು ಬೇಕು ಅನ್ನುವಂಥದ್ದು ಮತ್ತೆ ಮತ್ತೆ ಅದೇ ಪ್ರಶ್ನೆ ಬರುತ್ತೆ. ಯಾರು ನಾಯಕರು, ಯಾರು ನಾಯಕರು, ಯಾರು ಲೀಡರ್ ಆಗಿದ್ರೆ ಬರುತ್ತೆ ನಿಮ್ಗೇನು
ಸರ್. ಚಿತ್ರರಂಗದಲ್ಲಿ ಲಾಡು ಲೀಡರ್ ಕೊರತೆ ಇದೆ ನಿಜವಾಗ್ಲೂ. ಕ ಕಲಾವಿದ್ರ ಕೊರತೆ ಕಲಾವಿದ ಸಂಘದಲ್ಲಿ ಅಂತ ಹೇಳಕ್ಕೆ ಇವತ್ತು ಲೀಡ್ರಿಗಿರೋದು ಶಕ್ತಿ, ಶಕ್ತಿ ಅಂತಲ್ಲ, ಎಲ್ಲರ ಶಕ್ತಿ ಐತೆ. ಒಂದು ಕೆಪ ಒಂದು ಡೈರೆಕ್ಟ್ ಇಷ್ಟವರೆಗೆ ಮಾತಾಡೋದು ಇಬ್ಬರು ನಿಲ್ಬೋದು, ಒಂದು shivarajkumar, ಒಂದು Ravichandran. ನನ್ನ ಅನಿಸಿಕೆ.
ಕರೆಕ್ಟ್ ಅಲ್ಲ, ಎಲ್ಲರೂ ಅದೇ ಹೇಳೋದು.
ಇಬ್ ಇಬ್ಬರು ನೇರವಾಗಿ ನಿಷ್ಠೂರ ಆದ್ರೂ ಕೇರ್ ಮಾಡಲ್ಲ, ಪರವಾಗಿಲ್ಲ ನಾನು ಮಾಡಬೇಕು, ನಾನು ರೈಟ್ ಕಟ್ ಆ್ಯಂಡ್ ಲೈಟ್ ಕಡ್ಡಿ ಮುರಿದ ಮಾತಾಡ್ತಾರೆ Ravichandran. shivarajkumar ಪಾಪ ಅವರು ಯಾರು ಕೆಟ್ಟದ್ದು ಬಯಸಲ್ಲ, ಗೆದ್ದು ಹೋಗಲ್ಲ. ಅವ್ರಂತ ಎಲ್ಲರಿಗೂ ಇಲ್ಲ ಮಂಗಮ್ಮ ಅಂತಾರೆ, ಅದಾಗಲ್ಲ. ಇವತ್ತೇನಾರ ಆದರೆ ನಾನು ನಿಷ್ಠೂರ ಆಗ್ತೀನಿ ಅಂತ ಹೇಳ್ಕೊಂಡು ನಂಗೆ ಬೇಕಾಗಿಲ್ಲ ಅಂದರೆ Ravichandran ಲೀಡ್ರ್ ಆದರೆ ಒಂದು ಮಟ್ಟಕ್ಕೆ ಒಳ್ಳೇದಾಗುತ್ತೆ.
ಹ್ಮ್
shivarajkumar ಲೀಡರ್ ಕೆಪಾಸಿಟಿ ಇದೆ ಅಂದರೆ shivarajkumar ಯಾರಿಗೂ ಹರ್ಟ್ ಹಾಕಿ ಹೋಗಲ್ಲ, ಹರ್ಟ್ ಮಾಡಲ್ಲ, ಬೇಡ ಮಂಗಲ್ಲಮ್ಮ ಹಿಂಗಲ್ಲಮ್ಮ ಎಲ್ಲದಕ್ಕೂ ಹೊಂದ್ ಹೊಂದ್ಕೊಂಡು ಹೋಗ್ತಾರೆ.
ಸಾಫ್ಟ್ ನೇಚರ್.
ನೇರ ನಿರಂತರವಾಗಿ ನಿಷ್ಠುರ ಆದ ಪರವಾಗಿಲ್ಲ ಇದು ಇದೆ ಅಂತ ಹೇಳಿ Ravichandran ಆದರೆ ಬೆಸ್ಟ್ ಅಂತ ನನ್ನ ಅನಿಸಿಕೆ, ನನ್ನ ವೈಯಕ್ತಿಕ.
ಓಕೆ
ಯಾಕೆಂದರೆ ಯಾರಿಗೂ ಹರ್ಟ್ ಮಾಡ್ಕೋಬೇಡಿ. ಯಾಕೆಂದರೆ ಇಲ್ಲಿ ಲೀಡರ್ಶಿಪ್ ಅನ್ನು ಮುಖ್ಯ, ಇಲ್ಲಿ ನಮಗೆ ಆಳೋದು ಮುಖ್ಯ. ನಮ್ಮನ್ನ ಒಂದು ಕಂಟ್ರೋಲ್ ತಂದು ಉದ್ಯಮದ ಚಿತ್ರದ ಸರ್ಕಾರದಲ್ಲಿ ಮಾತಾಡೋಂಥ ವ್ಯಕ್ತಿ ಬೇಕು.
ಹ್ಮ್
ಸರ್ಕಾರದ ನೇರ ನಿಷ್ಠರು ಮಾತಾಡೋ ಒಂದು ಶಕ್ತಿ Ravichandran ನಾನು ಹೇಳಕ್ಕೆ ಇಷ್ಟ. ಯಾಕೆಂದರೆ ಮಿಕ್ತವರೆಲ್ಲ ಇದ್ದಾರೆ, ಎಲ್ಲರೂ ಇದೆ, ಎಲ್ಲರೂ ಸ್ವಲ್ಪ ಬ್ಯಾಲೆನ್ಸ್ ಮಾಡಿ. ಶಿವಣ್ಣ ಪಾಪ ಅಲ್ಲಿ ಯಾರಿಗೂ ಒಂದು ನಿಷ್ಠುರಾಗಲ್ಲ, ಯಾಕಂದರೆ ಅವರೆಲ್ಲರೂ ಅವ್ರು ಶಿವಣ್ಣ ಬೆಳೆದು ಬಂದ ದಾರಿ ಆ ಥರ ಬೇಡ ಎಲ್ಲರಿಗೂ ಆ ಥರ ಒಂದು ಕಲ್ಚರ್. ಅಚ್ಚಮ್ಮನ ಮಗ ಆ ಕಲ್ಚರ್ ಇದೆ ಅವ್ರಿಗೆ, ಶಿವಣ್ಣಗೆ ಬೇಡ, ಅವ್ರು ನಿಷ್ಠುರಾಗಲ್ಲ. ನೇರವಾಗಿ ನಿಷ್ಠುರಾಗೋದು Ravichandran ಅವರಾದರೆ ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ ನನ್ನ ಅನಿಸಿಕೆ.
ಹ್ಮ್ ಬಟ್ ಯಾರು ಮಾತಾಡೋ ಪ್ರಯತ್ನ ಮಾಡ್ತಿಲ್ವಾ ಅಂತ, ಅವ್ರಿಗೆ ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ತಿಲ್ವಾ, ಅಥವಾ ಅವ್ರಿಗೆ ಇಂಟ್ರೆಸ್ಟ್ ಇಲ್ವಾ?
ಮಾ ಕಲಾವಿದ ಸಂಘ ಮಾಡ್ಬೇಕು ಸರ್, ಇಲ್ಲ ಕಲಾವಿದ ಸಂಘ ಮಾಡ್ಬೇಕು, ಇಲ್ಲ ವಾಣಿಜ್ಯ ಮಂಡಳಿ ಅದು ಕೇಳಬೇಕು, ಯಾರು ಹೋಗಿ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ಆಗುತ್ತೆ ಸ್ವಲ್ಪ ದಿನ ಸರ್.
ಓಕೆ.
ಇದೆಲ್ಲ ಸುನಾಮಿ ಒಂದು ಸ್ವಲ್ಪ ಕೊಚ್ಕೊಂಡು ಹೋಗ್ಬೇಕು, ಇದೆಲ್ಲ ಹೇಳ್ತಾರಲ್ಲ, ಆದ್ಮೇಲೆ ಒಳ್ಳೇದಾಗುತ್ತೆ. ಚಿತ್ರರಂಗ ಒಳ್ಳೇದಾಗ್ತಾ, ಚಿತ್ರರಂಗ ಯಾವತ್ತೂ ಸಾಯಲ್ಲ, ಚಿತ್ರರಂಗ ನೆವರ್ ಎಂಡ್ ಸರ್. ಇವತ್ತು ಚಿತ್ರರಂಗ ಬರೀ ಇಷ್ಟೇ ಇಷ್ಟಿತ್ತು, ಒಂದು Kgf ಹಿಂಗೆ ಓಪನ್ ಮಾಡ್ತು ಅಲ್ವಾ, ಅದರಿಂದ ಇವತ್ತು ಒಂದು Kantara ಹಿಂಗೆ ಓಪನ್ ಮಾಡ್ತು.
ಸೋ ಅಂಡ್ ಸೋ ಇವತ್ತು ಹಿಂಗೆ ಓಪನ್ ಮಾಡ್ತಾಯಿದೆ, ಹಾಂ ಇವತ್ತು ಎಲ್ಲ ಚಿತ್ರಗಳು ಹಿಂಗೆ ಓಪನ್ ಆಗ್ತದೆ.
ಸು ಫ್ರಮ್ ಸೋ ಈಗ ಅದಕ್ಕೆ ಹ್ಮ್
ನಾನು ಕೇಳ್ಕೊಳ್ಳೋದಷ್ಟೇ, ಎಲ್ಲ ಕಲಾವಿದರದಾಗಲಿ, not only Yash, Darshan, Sudeep, Vijay, ನಮ್ಮ ಉಪೇಂದ್ರ, Ravichandran ಎಲ್ಲರದು ಆಗಲಿ, ಚಿತ್ರರಂಗ ಬೆಳೀಲಿ, ನೀವು ಹುಡುಗರು ಬೆಳೆಸಿ. ಎಲ್ಲರೂ ನಿರ್ಮಾಪಕ, ನಾನು ಅಭಿಮಾನಿ, ನಾನು vishnuvardhan ಒಬ್ಬರಿಗೆ ಅಭಿಮಾನಿ. ಇವರೆಲ್ಲ ನಮಗೆ ನಾನು ಬಿಸ್ನೆಸ್ ಮ್ಯಾನು, ಓಪನ್ ನಾನು ಬಿಸ್ನೆಸ್ ಮ್ಯಾನು, ನಾನು ದುಡ್ಡು ಹಾಂ ಒಂದೇ ಮನೆಯವರು, ನಾನು ಯಾರು ಕೆಟ್ಟ ಬಯಸಲ್ಲ.
ಎಲ್ಲ ಸಹೋದ್ಯೋಗಿ.
ನನ್ನೇ ಎಷ್ಟೋ ಜನ ಹೇಳ್ತಾರೆ ಮಗ ಹಂಗೆ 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 ಸ್ಟ್ರೈಟ್ ನಾನು ಹೇಳ್ತಾಗೆ ಇದ್ರೆ ಇತ್ತಿಲ್ಲ ಅಂದ್ರೆ ಅದರಿಂದ ಇದು ಮಾಡಬೇಡಿ. ಚಿತ್ರರಂಗಕ್ಕೆ ಒಬ್ಬ ಲೀಡ್ರ್ ಬೇಕು, ಅದು Ravichandran ಇದ್ದರೆ ಕಲಾ ಸಂಘ ಕರೆಕ್ಟ್ ಐತೆ, ನಿರ್ಮಾಪಕ ಸಂಘಕ್ಕೆ ಬೇಕು ಒಬ್ಬರು. ಆಮೇಲೆ ನಮ್ಮ ವಾಣಿಜ್ಯ ಮಂಡಳಿ ಬಂದರೆ ನಿಜವಾದ ಚಿತ್ರರಂಗ ಚೆನ್ನಾಗಿರ್ತದೆ, ಎಲ್ಲ ತೇಲ್ಸ ಮಾತಾಡ್ತಾರೆ. ಆ ವಿಷಯದಲ್ಲಿ ಇವತ್ತು ಈ ಮಟ್ಟಕ್ಕಾಗಿದೆ.
ಕೊನೆಯ ಪ್ರಶ್ನೆ, ಸ್ಟಾರ್ಗಳ ಸಿನಿಮಾಗಳು ಬರ್ತಿಲ್ಲ ಅನ್ನೋ ಆರೋಪ ಕೇಳಿ ಬರ್ತಾನೆ ಇತ್ತು. ಈಗ ಸು ಫ್ರಮ್ ಸೋ ಬಂದ್ಮೇಲೆ ಒಂದು ಒಪಿನಿಯನ್ ಅನ್ನ ಬಹುಶಃ ಚಿತ್ರರಂಗ ಬದಲಾಯಿಸ್ಕೊಳ್ಬೇಕು ಅಂತ ಅನ್ಸುತ್ತೆ. ಸ್ಟಾರ್ ಸ್ಟಾರ್ ಕಲಾವಿದರು ಸಿನಿಮಾ ಅಂತೂ ಮಾಡ್ತಿಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋ ಗೊಂದಲಗಳಿತ್ತು. ಸು ಫ್ರಮ್ ಸೋ ಅನ್ನುವಂತಹ ಒಂದು ಸಣ್ಣ ಬಜೆಟ್ನ ಸಿನಿಮಾ ಇವತ್ತು ಮೂರು ವಾರಕ್ಕೆ ನಲವತ್ತು ನಲವತ್ತೈದು ಕೋಟಿ ಬಿಸ್ನೆಸ್ ಮಾಡಿದೆ. ಒಳ್ಳೆ ಕಂಟೆಂಟು, ಒಳ್ಳೆ ವಿಚಾರ ಇದ್ದಾಗ ಸ್ಟಾರ್ಗಳನ್ನ, ಸ್ಟಾರ್ ಡೈರೆಕ್ಟ್ಗಳನ್ನ ಮೀರಿಯೂ ಪ್ರೇಕ್ಷಕರನ್ನ ಸೆಳೆಯುವಂತಹ ಕೆಪಾಸಿಟಿ ಒಂದು ಸಿನಿಮಾಗಿರುತ್ತೆ ಅನ್ನೋದು ಸು ಫ್ರಮ್ ಸೋ ಪ್ರೂವ್ ಮಾಡಿದೆ. ಇವತ್ತು ತಾನಾಗಿಯೇ Kantara ಥರ ಕರ್ನಾಟಕದಲ್ಲಿ ರಿಲೀಸ್ ಆಗಿ ಬೇರೆ ಬೇರೆ ಭಾಷೆಯವರು ಅದನ್ನ ತರಿಸ್ಕೊಳ್ಳುವಂತಹ ಮಟ್ಟಕ್ಕೆ ಬೇರೆ ಬೇರೆ ಭಾಷೆ ಈಗ ಇಲ್ಲಿ ಸಕ್ಸಸ್ ಆಗಿ ಹೋಗ್ತಾ ಇದೆ. ಈಗ ಸ್ಟಾರ್ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇದೆಯಾ ಅಥವಾ?
ಸರ್, ಈ ಥರ ಸಿನಿಮಾಗಳು ವರ್ಷಕ್ಕೆ ಒಂದು ಎರಡು ವರ್ಷಕ್ಕೊಂದು ಬರ್ತದೆ, ನೋ ಡೌಟ್.
ಹ್ಮ್
ಸ್ಟಾರ್ ಮೇಲೆ ಡಿಪೆಂಡ್ ಆಗಬೇಕು.
ಹ್ಮ್
ಸ್ಟಾರ್ಗಳು ಎರಡು ಸಿನಿಮಾ ಮಾಡಿದ್ರೆ ಅಟ್ಲೀಸ್ಟ್ ನಾಲ್ಕು ನಾಲ್ಕು ಐದೈದು ವಾರ ಆರಾರು ವಾರ ಮೇಂಟೈನ್ ಆಗುತ್ತೆ.
ಹ್ಮ್
ನಾಲ್ಕು ಐದು ಕಲಾವಿದರು ಎರಡು ಎರಡು ವಾರ ಮೇಂಟೈನ್ ಮಾಡಿ ಒಂದೊಂದು ತಿಂಗಳು ಹಾಕ್ಬಿಟ್ರೆ ಒಂದು ವರ್ಷ ಮೇಂಟೈನ್ ಆಗುತ್ತೆ.
ಹ್ಮ್
ಒಂದು ವರ್ಷ ಬೇರೆ ಸಿನಿಮಾಗಳು ಬರ್ತದೆ.
ಹ್ಮ್
ಕಲಾವಿದರುಗಳು ಮಾಡಬೇಕು. ಕಲಾವಿದರು ಏನಂದ್ರೆ ಪ್ರೋತ್ಸಾಹ ಕೊಡಬೇಕು. ಇವತ್ತು ನಮ್ಮ ಕಲಾವಿದರು ಏನಾಗಿದೆ ಅಂದರೆ ವರ್ಷಕ್ಕೂ ಎರಡು ವರ್ಷಕ್ಕೊಂದು ಮಾಡ್ತಾರೆ, ಐವತ್ತು ಕೋಟಿ ಮಾಡಿ ಎಂಬತ್ತು ಕೋಟಿ ಮಾಡಿ, ಅದೆಲ್ಲ cinema.
Hmm
Content is a must. ಇವಾಗ ನಾವು ಆಂಧ್ರದವ್ರು ಏನಾಗಿದೆ ಅಂದರೆ ಆಂಧ್ರ ಗೌ ಆಂಧ್ರ ತೆಲುಗು ದೇಶದಲ್ಲಿ, ತೆಲುಗು ಆಂಧ್ರ ಪ್ರದೇಶದಲ್ಲಿ ಎಲ್ಲ ಕಲಾವಿದರು ಪಾರ್ಟ್ನರ್ ಆಗ್ಬಿಡ್ತಾರೆ. ಒಂದು ಹತ್ತು ಕೋಟಿ ಅಡ್ವಾನ್ಸ್ ತಗೋತಾರೆ, ಪಿಕ್ಚರ್ ರಿಲೀಸ್ ಮಾಡಿ ಖರ್ಚು ಮಾಡಿ ಬಂದಮೇಲೆ ಶೇರಿಂಗ್ ಅದು ಮಾಡಿದ್ರೆ ಇಲ್ಲಿ ಚೆನ್ನಾಗಿರುತ್ತೆ. ಇಲ್ಲ ಅದು ಮಾಡಲ್ಲ, ನನಗೇನು ಕೊಡ್ಬೇಕು ಕೊಟ್ಬಿಡು, ನೀನು ಹಂಗಾರ ಮಾಡ್ಕೊ ಅಂತ.
ಹ್ಮ್
ಅದು ನಮ್ಮಲ್ಲಿ ವರ್ಕೌಟ್ ಆಗಲ್ಲ. ನಮ್ಮ ರಾಜ್ಯದಲ್ಲಿ ಇವತ್ತು ಉದಾಹರಣೆ ಹೇಳ್ತೀನಿ, ಎಲ್ಲ ಭಾಷೆಗಳು ಕನ್ನಡ ಇವಾಗ ಈಗ ಕೂಲಿ ಬರ್ತಾ ಇದೆ, ಇನ್ನೊಂದು ಯಾವುದೋ ತೆಲುಗು ಇದು ಹಿಂದಿ ಬರ್ತಾ ಇದೆ ವಾರ, ಕನ್ನಡ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ, ಇಂಗ್ಲೀಷ್ ಇಷ್ಟು ಭಾಷೆ ಬಂದರೆ ಎಲ್ಲಿ ಬದುಕ್ತೀವಿ?
ಹ್ಮ್
ಒಂದು ಭಾಷೆ ಸಿನಿಮಾ ಐದು ಭಾಷೆ ಬರ್ತದೆ. ಆ ಥರ ಬಂದರೆ ಎಲ್ಲೇ ಬದುಕಕ್ಕೆ ನಾವು ಸಾಧ್ಯ ಇದೆ? ಅವ್ರ ಕೋಟಿನ ಪೈಪೋಟಿ ಕೊಡೋಕ್ಕಾಗತ್ತಾ? ಇದು ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ಇದನ್ನ ಯಾಕೆ ತಾವು ಯಾಕೆ ಕೋರ್ಟ್ಗೆ ಯಾಕೆ ನೀವ್ಯಾರು ಕೋರ್ಟ್ಗೆ ಹೋಗಿ ಯಾಕೆ ಮರೆ ಹೋಗಲ್ಲ? ಯಾವುದೇ ಭಾಷೆ ಸಿನಿಮಾ ಬರಲಿ, ಎಷ್ಟು ಒಂದು ಭಾಷೆ ಬರಲಿ, ಎಲ್ಲ ಎಷ್ಟು ಬೇಕಾದ್ರೆ ಹಾಕೊಳ್ಳಿ. ನೀವು ಆರು ಭಾಷೆನ ಹಿಂಗೆ ತೇರ್ಕೊಂಬಿಟ್ಟು ಎಲ್ಲಿಂದ ಸೇರ್ಕೊಳ್ತಾ ಇದು ಕೋರ್ಟ್ ಕೇಳಬೇಕು. ಇದು ಯಾರು ಮಾಡಬೇಕು? ರಾಜ್ಯ ಸರ್ಕಾರಕ್ಕೆ ಬರೀಬೇಕು, ಕೋರ್ಟ್ ಬರೀಬೇಕು, ನ್ಯಾಯಾಲಯ ನ್ಯಾಯಾಲಯ ಅರ್ಥ ನ್ಯಾಯಾಲಯದಲ್ಲಿ ಏನು ಗೊತ್ತಿರ್ತದೆ?
ಈಗ ಬೆಂಗಳೂರಲ್ಲಿ ಹತ್ತು ಥಿಯೇಟ್ರ್ ಇರ್ತದೆ, ಒಂದು ಕನ್ನಡ ಆಗ್ತಾನೆ, ಒಂದು ತೆಲುಗು ಆಗ್ತಾನೆ, ಒಂದು ತಮಿಳ್ ಆಗ್ತಾನೆ, ಒಂದು ಹಿಂದಿ ಆಗ್ತಾನೆ, ಒಂದು ಇಂಗ್ಲೀಷ್. ನೀನು ಬಿಡು, ಯಾರು ಬರಿಬೇಡಿ ಅಂತ ಹೇಳಲ್ಲ, ಎಲ್ಲರೂ ಬನ್ನಿ. ಯಾವ ರೀತಿ ಬದುಕಬೇಕು? ಒಂದು ವಾರ ನಾಲ್ಕು ಸಿನಿಮಾ ಹೊಸ ಸಿನಿಮಾ ಇರ್ತದೆ, ನಾಲ್ಕು ಸಿನಿಮಾ ನಾಲ್ಕು ಭಾಷೆ, ಹದಿನಾರು ಥಿಯೇಟ್ರ್, ಹದಿನಾರು ಹದಿನಾರು ಕೂತ್ಕೊಂಡು ಎಲ್ಲಿ ಕೂತ್ಕೊಂಡು ಬೇರೆ ಸಿನಿಮಾಗಳು. ಇದು ತುಂಬ ಪ್ರಾಬ್ಲಮ್ ಆಗಿದೆ. ಇದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡೋದು, ಒಬ್ಬ high court lawyer, supreme court lawyer ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ, ಸರ್ ನಾವು ಯಾವ ಭಾಷೆಗೂ ಬರಬೇಡಿ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಬನ್ನಿ, ಒರಿಜಿನಲ್ ಬರಲಿ ನಿಮ್ಮ ಲ್ಯಾಂಗ್ವೇಜು, ಇಲ್ಲ ಕನ್ನಡಕ್ಕೆಲ್ಲ ಡಬ್ ಮಾಡ್ಬಿಡ್ಲಿ, ಕನ್ನಡಕ್ಕೆಲ್ಲ ಡಬ್ ಮಾಡಲಿ, ಬೇರೆ ಬರ ಆ ಭಾಷೆ ಬರೋದು ಬೇಡ, ಇಲ್ಲ ಹಿಂದಿಗೆ ಡಬ್ ಮಾಡಲಿ, ಎಲ್ಲ ಅದೇ ಇನ್ಯಾವುದು ಬರಬೇಡ, ಒಂದು ಭಾಷೆ ಬರಲಿ, ಆರಾರು ಭಾಷೆ ತಂದಾಕ್ಬಿಟ್ರೆ ನಾವು ಎಲ್ಲೋ ಆಗೋಣ. ಇದನ್ನು ಮಾಡಬೇಕು, ಮಾಡಿದ್ರೆ ಒಳ್ಳೇದಾಗುತ್ತೆ.
ಈ ಇನ್ನೂರು ರೂಪಾಯಿ ಟಿಕೆಟಿಗೆ ನಿಮ್ಮದು ಏನು ಒಪಿನಿಯನ್?
ಸರ್ ಇನ್ನೂರು ರೂಪಾಯಿ ಟಿಕೆಟ್ ಮಾಡಿದ್ದನ್ನು ನಾನು ಸರ್ಕಾರಕ್ಕೆ ಸ್ವಾಗತ ಮಾಡ್ತೀನಿ, ಸಂಪೂರ್ಣ ಸ್ವಾಗತ ಮಾಡ್ತೀನಿ.
ಓಕೆ,
ಕಾರಣ ಏನಂದರೆ, ಇನ್ನೂರು ರೂಪಾಯಿ ಟಿಕೆಟ್ ಮಾಡಿದ್ರೆ ಯಾರು ಒಳ್ಳೇದಾಗುತ್ತೆ? ಪ್ರೇಕ್ಷಕ ಬಂಧುಗಳು, ಒಬ್ಬ ಆಟೋ ಡ್ರೈವರು, ಕೂಲಿ ಮಾಡೋನು, ತರಕಾರಿ ಮಾಡೋನು, ಎಲ್ಲರೂ ಮಲ್ಟಿಪ್ಲೆಕ್ಸಲ್ಲಿ ಹೋಗಿ ನೋಡ್ತಾರೆ. ನೋಡಲಿ, ನೀನು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಮಾಡಿದ್ರೆ ಪ್ರೇಕ್ಷಕ ಬಂದು ಕಡಿಮೆ ಆಗ್ತಾರೆ. ಇದು ಯಾರಿಗೆ ಎಫೆಕ್ಟ್ ಆಗುತ್ತೆ? ಇದು ಇನ್ನೂರು ರೂಪಾಯಿ ಮಾಡಿದ್ರೆ ಯಾರಿಗಾಗುತ್ತೆ? ಯಾರು ಪಬ್ಲಿಕ್ ಆಗಲ್ಲ, ಥಿಯೇಟ್ರಿಗೆ ಆಗಲ್ಲ, ಥಿಯೇಟ್ರ್ ಮೂರು ವಾರದ ಆರು ವಾರ ಹೋಗುತ್ತೆ ಹೋಗುತ್ತೆ. ಇದು ಆಗೋದು ಕಲಾವಿದರಿಗೆ, ಡೈರೆಕ್ಟ್ರಿಗೆ. ನೀನು ನೂರು ಕೋಟಿ ತಗೊಂಡು ಇಪ್ಪತ್ತು ಕೋಟಿ ಕಮ್ಮಿ ತಗೋ, ಡೈರೆಕ್ಟರ್ ಐವತ್ತು ಕೋಟಿ ಇಪ್ಪತ್ತು ಕೋಟಿ ಕಮ್ಮಿ ತಗೋ, ತಗೊಂಡು ನಿಮ್ಮ ಮನೆಯಲ್ಲೆಲ್ಲ ಜೋಡಿಸ್ಕೊಂಬಿಟ್ಟು ನೀನು ನೀನು ಪ್ರೇಕ್ಷಕ ಬಂದು ದುಡ್ಡು ಕೊಡಬೇಕು, ನೀನು ಕಮ್ಮಿ ತಗೊಳಕಲ್ಲ. ಈ ಎಫೆಕ್ಟ್ ಯಾರಿಗೂ ಆಗಲ್ಲ, ಪಬ್ಲಿಕ್ ಆಗಲ್ಲ, ಥಿಯೇಟ್ರಿಗೂ ಯಾರಿಗಲ್ಲ. ಇದು ಆಗೋದು ಓನ್ಲಿ ಕಲಾವಿದರಿಗೆ. ಕಲಾವಿದ್ರು ಕಮ್ಮಿ, ಕಲಾವಿದರು ಕಲಾವಿದ್ರು ನಾವು ನೋಡೋದಕ್ಕಿಂತ ಕಲಾವಿದ್ರು ಬೆಳೆಯೋದು.
ಹೀರೋ ಡೈರೆಕ್ಟ್ರಿಗೆ ಸ್ಪೆಷಲಿ.
ಹೌದು, ಬೇರೆ ಯಾರಿಗೂ ಆಗಲ್ಲ. ಇದನ್ನ ದಯವಿಟ್ಟು ಇನ್ನೂರು ರೂಪಾಯಿ ಮಾಡಲಿ. ಪ್ರತಿಯೊಬ್ಬ ಪ್ರಜೆನೂ ಎಲ್ಲರೂ ಮಲ್ಟಿಪ್ಲೆಕ್ಸ್ ನೋಡಬೇಕು, ಎಲ್ಲ ಸಿಂಗಲ್ ಥಿಯೇಟ್ರ್ ನೋಡಬೇಕು, ಎಲ್ಲ ಸಿಂಗಲ್ ಥಿಯೇಟ್ರ್ ಎಲ್ಲರೂ ಬಂದು ಎಲ್ಲರೂ ನೋಡಬೇಕು. ಆವಾಗ ನೀನು ಟಿ ವಿ ನೋಡೋ ಜನ ಕಮ್ಮಿ ಆಯ್ತಾರೆ. ಐನೂರು ರೂಪಾಯಿ ಬೇಡಪ್ಪ ಟಿ ವಿ ಬತ್ತೆ ಅಂತ ಕಾಯ್ತಾರೆ. ಇನ್ನೂರು ರೂಪಾಯಿ ಟಿಕೆಟ್ ಮಾಡಿ ತುಂಬ ಒಳ್ಳೆಯದು, ಬೇಗ ಮಾಡಿ. ಆಮೇಲೆ ಇವತ್ತು ನಾ ಇವತ್ತು ಒಬ್ಬ ಹೀರೋ, ನಾನು ಸುಮಾರು ಹೋದ ವರ್ಷ ಹೋದ ಸಿನಿಮಾದಲ್ಲಿ ಮೂರು ಕೋಟಿ, ಇವತ್ತು ಆರು ಕೋಟಿ ಕೇಳ್ತೇನೆ, ಹತ್ತು ಕೋಟಿ ಕೇಳ್ತೇನೆ, ನೆಕ್ಸ್ಟ್ ವೀಕ್ ಇಪ್ಪತ್ತು, ನೆಕ್ಸ್ಟ್ ವೀಕ್ ಇಪ್ಪತ್ತು ಕೇಳ್ತೇನೆ, ಐನೂರು ಕೇಳ್ತೇನೆ. ತಗೊಂಡು ಅವ್ರ ಮನ್ಲಿಕ್ಕೆ ಕತೆ ಜೋಡಿಸ್ಕೊ, ಅವ್ರ ಮಕ್ಕಳಿಗೆ ಅವ್ರಿಗೆ ಆಸ್ತಿ ಬರ್ತದೆ. ಈ ಬಾಬು ಯಾರು ಹೊರೆ ಯಾರಿಗೆ? ಸಾರ್ವಜನಿಕ ಪ್ರಭು. ನನಗೆ ಎಲ್ಲ ಜಾತಿ ಕಲಾವಿದರಿಗೂ ಪ್ರೀತಿಸ್ತೀವಿ, ತೆಲುಗು ಆಗ್ಬೋದು, ತಮಿಳು ಆಗ್ಬೋದು, ಮಲಯಾಳಿ ಆಗ್ಬೋದು, ಎಲ್ಲ ಪ್ರೀತಿಸ್ತೀವಿ, ಎಲ್ಲರೂ ನೋಡ್ತೀವಿ. ಇನ್ನೂರು ರೂಪಾಯಿ ಟಿಕೆಟ್ ಇರಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಇನ್ನೂರು ರೂಪಾಯಿ ಟಿಕೆಟ್ ಮಾಡಬೇಕು, ಬೇರೆ ಯಾರಿಗೂ ಎಫೆಕ್ಟ್ ಆಗಲ್ಲ, ಯಾರಿಗೂ ಎಫೆಕ್ಟ್ ಆಗಲ್ಲ. ಅಭಿಮಾನಿಗಳು ನಾಲ್ಕು ವಾರದ ಎಂಟು ವಾರ ನೋಡ್ತಾರೆ, ಎರಡೆರಡು ಐದು ಸತಿ ನೋಡ್ತಾರೆ, ಫ್ಯಾಮಿಲಿಗಳು ಹೋಗ್ತಾರೆ, ಫ್ಯಾಮಿಲಿ ಬರ್ತಾರೆ, ಫ್ಯಾಮಿಲಿ ಹೋಗ್ತಾರೆ. ಸೂಪರ್ ಇವತ್ತು ನೂರು ನೂರು ಐವತ್ತು ರೂಪಾಯಿ ಇರುತ್ತೆ, ಫ್ಯಾಮಿಲಿಗಳು ಹೋಗ್ತಾ ಇರೋದು. ಅದೇ ಯಾರ್ದು ಮಾಡಿ ಯಾರು ಗೊತ್ತಿಲ್ಲ. ಇವತ್ತು ನೀವು ಹೇಳ್ದಂಗೆ ಸು ಫ್ರಮ್ ಸೋ ಐವತ್ತು ಕೋಟಿ ಆಗಲ್ಲ, ನನ್ನ ಲೆಕ್ಕ ಎಪ್ಪತ್ತು ಕೋಟಿ ಎಪ್ಪತ್ತೈದು ಕೋಟಿ ಕಲೆಕ್ಟ್ ಅಂತೆ.
ಹೌದು.
ಫಾರಿನ್ ಕಂಟ್ರಿಲಿ ಫಸ್ಟ್ ಟೈಮ್ ಒಂದು ಕನ್ನಡ ಸಿನಿಮಾ ಐದು ಕೋಟಿ ಬಂದಿದೆ ಆಲ್ರೆಡಿ.
ಹ್ಞೂ
ಇದ್ಯಾರು ಗೊತ್ತಿಲ್ಲ. ಖುಷಿ ಆಯಿತು ನನಗೆ, ಖುಷಿ ಆಗಬೇಕು.
ಯಾರೋ ಸಹ ನಿಮ್ಮ ಹತ್ರ ಮಾಡಲಿಲ್ಲ. ನಾನು ಹಣೆ ಬಾರ ಬೇಕು, ಅದೃಷ್ಟ ಬೇಕು. ಅವ್ರು ಬರಲಿ, ಇನ್ನೊಂದು ಸಿನಿಮಾ ಮಾಡ್ತಾರೆ, ಚಿತ್ರರಂಗ ಒಳ್ಳೇದಾಗುತ್ತೆ, ಕಾರ್ಮಿಕರಿಗೆ ಒಳ್ಳೇದಾಗುತ್ತೆ. ಚಿತ್ರರಂಗ ಸುಮಾರು ಥಿಯೇಟ್ರ್ ಮುಚ್ಚೋಗ್ಬಿಟ್ಟಿದೆ, ಈಗೆಲ್ಲ ಓಪನ್ ಆಗುತ್ತೆ. ಇವತ್ತು ಥಿಯೇಟ್ರುಗಳು ಬೇರೆ ಕಡೆ ಸಿಗ್ತಾ ಇಲ್ಲ, ಬೇರೆ ಲ್ಯಾಂಗ್ವೇಜ್ ಥಿಯೇಟ್ರ್ ಸಿಗ್ತಾ ಇಲ್ಲ, ಖುಷಿ ಆಗ್ತದೆ ನಮ್ಮ ಕನ್ನಡ ಹೋಗ್ತದೆ.
ಹ್ಮ್ ಹೌದು.
ನಾವು ಯಾರು ದ್ವೇಷಿಸಲ್ಲ, ಎಲ್ಲರೂ ಪ್ರೀತಿಸ್ತೀವಿ. ನಮ್ಗೆ ಯಾವ ಭಾಷೆ ಡಬ್ ಮಾಡಿಬಿಟ್ಟಿದೆ ಎಲ್ಲರೂ ಮಾಡಿ, ನಿಮ್ಗೆ ಎಷ್ಟಿದೆ ಮಾಡಿ, ಅದು ಒಂದು ಭಾಷೆ ಬನ್ನಿ. ಇದು ನ್ಯಾಯಾಲಯ ತಿಳಿಸ್ಬೇಕು, ತಿಳಿಸೋದು ನ್ಯಾಯಾಲಯ ನಿಜವಾಗ್ಲೂ ಕೊಡ್ತದೆ. ಇದು ಯಾರು ಮಾಡಲ್ಲ, ಏನು ಮಾಡೋಕೆ ಇದಕ್ಕೆ? ಕೂತ್ಕೋತಾರೆ, ಅವ್ರು ಬರ್ತಾರೆ ಎಕ್ಸಿಬಿಟ್ರು, ಅವ್ರ ಕಡೆ ಏನು ಯೋಚನೆ ಮಾಡೋಕೆ ಅವ್ರು ನೋಡ್ತಾರೆ. ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಎಲ್ಲದಕ್ಕೂ ಒಬ್ಬ ನೇರ ಹೊಣೆ ಪ್ರೊಡ್ಯೂಸರ್, ಒಬ್ಬ ರೈತ. ರೈತ ಏನು ಮಾಡ್ತಾನೆ ಅಂದರೆ ಎಲ್ಲ ಒತ್ತು ಬೆತ್ತು ಎಲ್ಲ ಒತ್ತು ಕೊನೆ ಮಳೆ ಬಂದು ಹಂಗಾಗುತ್ತೆ ನಮ್ಮ ಪರಿಸ್ಥಿತಿ. ಅದನ್ನು ಅವನ ಬಗ್ಗೆ ಅವನ ಬಗ್ಗೆ ಪ್ರೀತಿಯಿಂದ ಇಟ್ಕೊಂಡ್ರೆ ಚಿತ್ರರಂಗ ಇನ್ನೂ ಚೆನ್ನಾಗಿರ್ತದೆ. ಇವತ್ತೆಲ್ಲ ದುಡ್ಡು ಮಾಡಿದಿರಲ್ಲ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೀರ. ಇದೇ ಹತ್ತು ವರ್ಷ ಮುಂಚೆ ಯಾರೋ ಒಬ್ರು ಮಾಡಿದ್ದೀರಾ?
ಹ್ಮ್
ಮಾಡಿಲ್ಲ. ಮತ್ತು ನಾನು ಎಲ್ಲರೂ ಮನವಿ ಮಾಡೋದಷ್ಟೇ, ಎಲ್ಲ ದೊಡ್ಡ ದೊಡ್ಡ ಹೀರೋಗಳು ಪ್ರೊಡಕ್ಷನ್ ಕಂಪ್ನಿ ಓಪನ್ ಮಾಡಿ ಬೇರೆ ಬೇರೆ ಸಿನಿಮಾ ಮಾಡಿ, ನೀವು ನೀವೇ ಮಾಡಬೇಡಿ, ಬೇರೆಯವ್ರು ಮಾಡಿ ಪ್ರೊಡಕ್ಷನ್, ಬೇರೆ ಹುಡುಗರು ಮಾಡಿ, ಯಾರಿಗಾರು ಮಾಡಿ, ಹೊಸ ಟೆಕ್ನಿಷಿಯನ್ ಡೈರೆಕ್ಟ್ ಮಾಡಿ. ಆಮೇಲೆ ಇಲ್ಲಿ ಡೈರೆಕ್ಟ್ ಟೆಕ್ನಿಷಿಯನ್ ತುಂಬ ಕಡಿಮೆ. ಇಲ್ಲಿ ಎಲ್ಲ ಕೆಲವರು ಕಳ್ಳರವರೇ, ಕೊಡ್ತಿದ್ದಂಗೆ ಸಾಲ ಸಾಲ ಉಟ್ಕೊಂಬರ್ತಾರೆ, ಬತ್ತಿದಂಗೆ ನಂಗೆ ಸಾಲ ಐತೆ ಸರ್ ದುಡ್ಡು ಕೊಡಿತಾರೆ.
ಹ್ಮ್
ಆ ದರಿದ್ರ ಇಟ್ಕೊಂಬಂದ್ರೆ ಕೆಲವರು ಕೆಲವು ಡೈರೆಕ್ಟರ್ ಎಲ್ಲಿ ಸಿನಿಮಾ ಮಾಡೋಕ್ಕಾಗುತ್ತೆ, ಎಲ್ಲಿ ಸಿನಿಮಾ ಮಾಡೋಕ್ಕಾಗುತ್ತೆ? ಬರ್ತಿದ್ದಂಗೆ ದರಿದ್ರ, ನೂರಾರು ಶೋಕಿಗಳು, ಕಂಟೆಂಟ್ ಬಗ್ಗೆ ಹೋಗ ಹೋಗಲ್ಲ, ಯೋಚನೆ ಮಾಡಲ್ಲ, ಸಿನಿಮಾ ಬಗ್ಗೆ ಥಿಂಕ್ ಮಾಡಲ್ಲ, ಹೊಸ್ದಾಗಿ ಯೋಚನೆ ಮಾಡಲ್ಲ. ಅದರಿಂದ ಕಲಿಬೇಕು ಫಸ್ಟು. ಒಬ್ಬ ನಿರ್ಮಾಪಕ ಕೊಡ್ಕೊಂಡ್ರೆ ಸರ್ ನಂಗೆ ಹಾಕೊಡಿ ಸರ್, ಆ ಸಿನಿಮಾ ಮಾಡ್ತೀವಿ, ಇದೇ ಹೊಸಬ್ರಿಗೆ ಅವಕಾಶ ಕೊಡಿ, ಹೊಸಬ್ರು ಪ್ರೋತ್ಸಾಹ ಕೊಡಿ. ನಾನು ದಯವಿಟ್ಟು ನಮ್ಮ ಏನು ಹೇಳಿದ್ರೆ ಸರ್, ಈ ನಮ್ಮ ಜನಗಳಿಗೆ ನೀವು ಹೊಸಬ್ರು ಪ್ರೋತ್ಸಾಹ ಕೊಡಿ ಅಷ್ಟು. ಅಪ್ಪ ನೀವೇನಂತೀರ, ಯಾವ್ದು ಒಳ್ಳೆ ಸಿನಿಮಾ ಬರ್ತಾ ನೀವು ಹೇಳ್ತೀರಿ, ನೀವು ಕೇಳೋ ಉತ್ತರ ಕೊಡೋಕ್ಕಾಗಲ್ಲ. ಒಳ್ಳೇದು ಬರ್ತಾ ಇದೆ, ಕೆಲವು ಮಿಸ್ ಮಾಡ್ತಾ ಇದ್ದೀರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ಹಿಂದಿ ಸಿನಿಮಾ ಬಂತು, ಯಾವುದು ಮೇರೆ ಏನ ಸಯ್ಯಾರ ಅಂತ.
ಸಯ್ಯಾರ ಮುನ್ನೂರು ಕೋಟಿ ಆಗಿದೆ ಕಲೆಕ್ಷನ್. ಅದು ಕೂಡ
ನೀವು ನಂಬ್ತೀರಿ ಬಿಡ್ತೀರ, ನಾವು ವಿಷ್ಣುಪ್ರಿಯ ಸಿನಿಮಾ ನೋಡಿ, ಸಯ್ಯಾರ ನೋಡಿ, ಅದಕ್ಕಿಂತ ಫೀಲಿಂಗ್ ಸಿನಿಮಾ ಯಾಕೆ ಹೋಗ್ಲಿಲ್ಲ? ನೋಡಲಿಲ್ಲ ನಮ್ಮ ಜನ.
ಎಲ್ಲವೂ ಟೈಮ್.
ಇವತ್ತೆಲ್ಲ ಹೇಳ್ತಾರೆ ಸರ್ ವಿಷ್ಣುಪ್ರಿಯ ತುಂಬ ಚೆನ್ನಾಗಿ ಸರ್, ಸರ್ ಸರ್ ಏನು ಸರ್ ಬರಲ್ಲ ಅಷ್ಟು ಸರ್, ವಿಷ್ಣುಪ್ರಿಯ ತುಂಬ ಚೆನ್ನಾಗಿ ನೋಡಲಿಲ್ಲ, ಏನು ಮಾಡೋದು ಅವರಿಗೆ? ನಾನು ತಲೆ ಚಚ್ಕೊಳ್ಳ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಅಕ್ಸೆಪ್ಟ್ ಮಾಡಿಕೊಂಡೆ. ಸಯ್ಯಾರ ಸಿನಿಮಾ ಆರು ಕೋಟಿ ಮಾಡಿರೋದು ಮುನ್ನೂರು ಕೋಟಿ ಮಾಡ್ತದೆ.
ಮುನ್ನೂರು
ಯಾಕೆ? ಅದು ಹಿಂದಿ ಭಾಷೆ ಅಂತ. ಅದೇ ನಾವು ಮಾಡೋದು ವಿಷ್ಣುಪ್ರಿಯ ಯಾಕೆ ನೋಡಲಿಲ್ಲ ಜನ? ಹಿಂಗೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಜನಕ್ಕೆ ಸ್ವೀಟ್ಗೆ ಕಲರ್ ಹಾಕೊಟ್ಬಿಟ್ರೆ ಏನೋ ತಿಂತಾರೆ, ನಾವು ಒರಿಜಿನಲ್ ತುಪ್ಪ ಮಾಡ್ಕೊಂಡು ಕೊಡ್ತೀನಲ್ಲ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಅದಕ್ಕೆ ನಾವೇನೋ ನಾವು ತಾಳ್ಮೆಯಿಂದ ಇರಬೇಕು.
ಅಟ್ರಾಕ್ಷನ್ ಬೇಕು ಯಾವುದೋ ಒಂದು.
ಅವ್ರು ಯಾವಾಗ ಗೆಲ್ಸ ಗೆಲ್ಸಿ ಅಂತ ಯೋಚನೆ ಮಾಡ್ಬಿಡ್ಬೇಕು. ಚಿತ್ರರಂಗನ ಬೆಳೆಸಿ ಉಳಿಸಿ ಆರೈಸಿ. ಎಲ್ಲ ಅಭಿಮಾನಿಗಳು ಕೇಳ್ಕೊಳ್ಳೋದಷ್ಟೇ, ನೀವೆಲ್ಲ ಅಭಿಮಾನಿಗಳು ಇವತ್ತು ಯಾರಿಗೆ ಆಗಿರಲಿ, ಯಾರು ಬೇರೆಯವ್ರಿಗೆ ಕೆಟ್ಟದ್ದು ಬಯಸಬೇಡಿ. ಅವ್ರು ನಿಮ್ಮ ಹೀರೋಗಳನ್ನ ಬೆಳೆಸಿ ಪ್ರೀತಿಸಿ. ನೀವು ಬೆಳೆಸೋಕ್ಕಿಲ್ಲ, ಪ್ರೀತಿಸಿದ್ರೆ ಬೆಳೀತಾರೆ. ನಿಮ್ಮನ್ನು ಅದೇ ರೀತಿ ಅವರು ಪ್ರೀತಿಸ್ತಾರೆ. ಎಲ್ಲರಿಗೂ ಗೌರವ ಕೊಡಿ, ಪ್ರೀತಿಸಿ.
ಯಾರಿಗೂ ಅಷ್ಟೆಲ್ಲ ಮಾತಾಡಬೇಡಿ, ಕೆಟ್ಟದ್ದು ಮಾಡಿ. ಯಾರು ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರಿಗೂ ಮಾಡಬೇಡಿ ನಾನು ಕೇಳ್ಕೊತೀನಿ. Thank you.
Hi ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಾಸ್ಯ ನಾಗರಾಜ್. dailymadhyama ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲಿ ಏನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.